Boss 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 ನಮ್ಮ ಬಾಸ್ ಯಾರು?
D boss, D boss, Challenging star.
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಶಾನೆ ಪಿರುತಿ, ಪಕ್ಕದಲ್ಲಿ ನಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗೌನೆ ಶಾನೆ ಪಸಂದಾಗೌನೆ. ನಮ್ ಬಾಸ್ ಆಲ್ವೇಸ್ ಪಸಂದಾಗಿರ್ತಾರೆ.
ಹೇಳಿ madam.
Happy birthday D boss.
ಎಷ್ಟು ಖುಷಿ ಆಗ್ತಾ ಇದೆ ಇವತ್ತು ಬಂದಿರೋದು?
ತುಂಬಾ ತುಂಬಾ ಖುಷಿ ಆಗ್ತಿದೆ ನಮಗಂತೂ. ನಾವು ಯೂಶ್ವಲಿ ಬರೋದು ಉತ್ತರ ಕರ್ನಾಟಕದಿಂದ ಬಂದಿರೋದು. ನಮ್ಮ ಹೆಸರು ಖುಷಿ ಅಂತ. ಸರ್ ನಾ ನೋಡೋಕೆ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀವಿ. ತುಂಬಾ ಖುಷಿ ಆಯಿತು. ಯಾರ್ಯಾರಿಗೆ ರಕ್ತದಾನ ಮಾಡಬೇಕಾಗಿದೆ, ರಕ್ತದಾನನೂ ಇದೆ, ಮಾಡ್ಬೋದು ಬಾಸ್ ಕಡೆಯಿಂದ. ಸೊ ನಮ್ಗೆ ತುಂಬ ಖುಷಿಯಾಗಿದೆ. ಕಾಟಾರ ಮೂವಿ ನೋಡಂತೂ ಸರ್ನ ಫುಲ್ ಫಿದಾ ಆಗ್ಬಿಟ್ಟಿದ್ದೀವಿ ನಾವು. ಸೊ ತುಂಬ ಖುಷಿ ಆಗಿದೆ.
ಕನ್ಸೋ ನನ್ಸೋ ಅನ್ನಿಸ್ತಾ ಇದೆ, ಅಷ್ಟು ತುಂಬಾನೇ ಖುಷಿ ಆಗ್ತಾ ಇದೆ.
ಹೇಳಕ್ಕೆ ಮಾತು ಬರ್ತಿಲ್ಲ. ಸೊ ತುಂಬಾ ಖುಷಿ ಆಗ್ತಿದೆ. ಒಂದು ಡೈಲಾಗ್ ಹೇಳಬೇಕು ನಾನು. ನಮ್ಮ ಅಣ್ಣನ ಸೂರ್ಯನ್ ಥರ ಮುಟ್ಟಕ್ಕಾಗಲ್ಲ, ಅವ್ರ ಅಭಿಮಾನಿನ ನಕ್ಷತ್ರ ಥರ ಎಣ್ಸಕ್ಕಾಗಲ್ಲ. ನಮ್ಮ DBoss ಅಂದ್ರೆ ಹಾಗೇನೆ.
ಜೈ DBoss,
ಹೇಳಿ, ಜೈ DBoss.
ಜೈ DBoss.
ಹಾಂ ಸರ್, ನಾವು ಲಗ್ಗೆರೆಯಿಂದ ಬಂದಿದ್ದೀವಿ.
ಲಗ್ಗೆರೆಯಿಂದ ಪ್ರತಿ ವರ್ಷ ಬರ್ತೀರಾ?
Yes sir.
Okay.
ಪ್ರತಿ ವರ್ಷ ಬರ್ತೀವಿ, ಬಟ್ ಇದುವರೆಗೂ ಬಾಸ್ ಜೊತೆ ಫೋಟೋ ಮಾತ್ರ ಸಿಕ್ಕಿಲ್ಲ. ನಾನು ಯಾವಾಗ ಸಿಗುತ್ತೋ ಅದೊಂದು ಸಿಕ್ಬಿಟ್ರೆ ನಾನು Insta DP, WhatsApp DP, Facebook DP ಎಲ್ಲ ಲೈಫ್ ಲಾಂಗ್ ಅದೇ ಇಟ್ಬಿಡ್ತೀನಿ. ಬಟ್ ಇದುವರೆಗೂ ಫೋಟೋ ಸಿಕ್ಕಿಲ್ಲ. ಅಟ್ಲೀಸ್ಟ್ ಈ ಇಯರ್ ಆದರೂ ಸಿಗುತ್ತಾ ಅನ್ನೋ ಹೋಪ್ ಮೇಲೆ ಬಂದಿದ್ದೀನಿ, ನೋಡೋಣ.
ಎಷ್ಟು ಇಷ್ಟಪಡ್ತೀರಾ DBoss?
Sir, DBoss ಅಂದರೆ ಪ್ರಾಣ ಸರ್. ಅವ್ರಿಗೋಸ್ಕರ ಏನು ಮಾಡೋಕ್ಕೂ ರೆಡಿ.
ಎಲ್ಲ ಹಾಕ್ಸ್ಕೊಂಡು.
ಎಸ್ ಸರ್, ಅವ್ರು ಇರೋವರೆಗೂ, ನಾನು ಉಸಿರು ಇರೋವರೆಗೂ ಬಾಸ್ ನೇಮ್ ನನ್ನ ಜೊತೆಲೇ ಇರಬೇಕು. ಅದಕ್ಕೋಸ್ಕರ ನಾನು ಟ್ಯಾಟೂ ಹಾಕ್ಸ್ಕೊಂಡಿದ್ದೀನಿ.
ಏನಕ್ಕೆ ಅಷ್ಟೊಂದು ಇಷ್ಟ ಆಗ್ತದೆ?
ಸರ್, ಅವ್ರು ಮಾಡೋ ದಾನ ಧರ್ಮ ಇರ್ಬೋದು, ಅವರು ಹೆಣ್ಮಕ್ಳಿಗೆ ಕೊಡೋ ರೆಸ್ಪೆಕ್ಟ್ ಇರ್ಬೋದು, ಆ್ಯಂಡ್ ಅವ್ರ ಬಗ್ಗೆ ಎಷ್ಟೇ ನೆಗೆಟಿವ್ ಕಮೆಂಟ್ಸ್ ಯಾರು ಹೇಳಿದ್ರು ಅವ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಇರೋದೇ ಹಿಂಗೆ, ನೀವು ಏನಾದ್ರು ಮಾತಾಡ್ಕೊಳ್ಳಿ ಅಂತಾರೆ. ಸೊ ಅದೆಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅವ್ರದ್ದು ರಗಡ್ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಗುತ್ತೆ. ಮೇಯ್ನ್ಲಿ ಅವ್ರು ಮಾಡೋ ದಾನ ಧರ್ಮ, ಯಾರಿಗೂ ಗೊತ್ತಾಗದೇ ಇರೋ ಥರ ಅವ್ರು ಮಾಡೋದು ತುಂಬ ತುಂಬ ಇಷ್ಟ ಆಗುತ್ತೆ ನನಗೆ.
ಅಷ್ಟೊಂದು ಇಷ್ಟಪಡ್ತಿಲ್ಲ, ಅವ್ರಿಗೋಸ್ಕರ ಒಂದು ಎರಡು ಹಾಡು ಹಾಡ್ಬೇಕು.
ಹಾಂ, ಶೋರ್ ಸರ್. ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಶಾನೆ ಪಿರುತಿ, ಪಕ್ಕದಲ್ಲಿ ನಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗೌನೆ ಶಾನೆ ಪಸಂದಾಗೌನೆ. ನಮ್ಮ ಬಾಸ್ ಆಲ್ವೇಸ್ ಪಸಂದಾಗಿರ್ತಾರೆ. Thank you so much sir, thank you.
ಎಲ್ಲಿಂದ?
ಹೊಸಕೆರಳಿ.
ಹೊಸಕೆರೆಲಿನ. ಸೊ ಎಷ್ಟು ಇಷ್ಟ ಆಗ್ತಾರೆ?
ತುಂಬಾ ಚಿಕ್ಕ ವಯಸ್ಸಿಂದ ಫ್ಯಾನ್ ನಮ್ ಬಾಸ್ಗೆ ನಾವು.
ಹೌದಾ?
ಇದೇ ಫಸ್ಟ್ ಟೈಮ್ ಬರ್ತಾರದ್ ನಾವು ನಮ್ ಬಾಸ್ ನೋಡೋದಕ್ಕೆ.
ಓಕೆ, ಈಗ ನಾವು ಎಷ್ಟು ಎಕ್ಸೈಟ್ ಆಗಿದೆ?
ತುಂಬಾ ತುಂಬಾ ಖುಷಿಯಾಗಿದೆ.
ಓಕೆ, ಈಗ ವಿಶ್ ಮಾಡಕ್ಕೆ ಒಂದು ಕೈ ಹ್ಯಾಂಡ್ ಶೇಕ್ ಮಾಡ್ತಿದ್ದಂಗೆ ಹೆಂಗ್ ಅನ್ಸುತ್ತೆ?
ತುಂಬಾ ಖುಷಿ ಆಗುತ್ತೆ. ನೋಡೋದಕ್ಕೆ ಕಾಯ್ತಾ ಇದೀವಿ. ತುಂಬಾ ತುಂಬಾ ಖುಷಿ ಆಗುತ್ತೆ.
ಓಕೆ, ಹಂಗಾದ್ರೆ ಒಂದು ಅವ್ರದ್ದೊಂದು ಸಿನಿಮಾದ ಒಂದು ಸಾಂಗ್ ಎಲ್ಲ ಡೈಲಾಗ್ ಹೇಳ್ಬೋದಲ್ಲ?
ಆ?
ಹಾಡು.
ಯಾವುದು?
ರೀಲ್ಸ್ ಎಲ್ಲ ಮಾಡ್ತಾ ಇರ್ತೀರಾ?
ನಾ ಯಾವ್ದು ರೀಲ್ಸ್ ಮಾಡಿಲ್ಲ.
ಹಾಡಿ, ಯಾವ್ದಾರ ಒಂದು ಒಳ್ಳೆ ಹಾಡಾಡಿ ದರ್ಶನ್ಗೋಸ್ಕರ. ಇಬ್ರು ಸೇರ್ಕೊಂಡು ಹಾಡಿ.
ಯಾವುದು?
ಯಾವ್ದಾದ್ರು ಸರಿ ಹಾಡು.
ಯಾವುದು?
ಕಣ್ಣು ಹೊಡಿಯಕ್.
ಎಲ್ಲ ಪಸಂದ್ ಆಗವನೆ.
ಚಂದ್ರನ ತಂಗಿ ಮಗ, ಇಂದ್ರನ ದತ್ತು ಮಗ, ಪ್ರೀತಿಗೆ ಸ್ವಂತ ಮಗ, ನನ್ನ ಹುಡುಗ, ನನಗೆ ಉಸಿರೇ ನೀನು, ಉಸಿರ ಒಳಗು ನೀನು, ನೀನೇ ಎದೆಯಾಡೋ ಅಲ್ಲವೇ.
ದೇವರ ಕೈ ಜಾರಿದ ಜಾರಿ ಕೈ ಸೇರಿದ, ಸಾವಿರ ಮಾತಾಡಿದ ಬೊಂಬೆ ನೀನು.
ಇವತ್ತು ನಮ್ಮ ಬಾಸ್ ಬರ್ತಡೆ. ಮೊದಲನೇಯಾಗಿ ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ಯಾವಾಗಲೂ ಚೆನ್ನಾಗಿರಲಿ, ನೂರಾರು ವರ್ಷ ಸುಖವಾಗಿ ಬಾಳಲಿ, ಅವ್ರು ಯಾವಾಗಲೂ ಸಂತೋಷದಿಂದ ಕೂಡಿರಲಿ ಅವ್ರ ಜೀವನ. ಕಾಟೇರ ಫಿಲಮ್ ನೋಡಿದ್ವಿ, ಎಕ್ಸ್ಟ್ರಾಡ್ನರಿ ಆಗೈತೆ, ಸೂಪರ್ ಆಗೈತೆ ಮೂವಿ ಮಾತ್ರ. 3 ಸಲ ನೋಡಿದೆ, ಸೂಪರ್ ಆಗೈತೆ. ಅವ್ರಿಗೆ ಯಾವುದೇ ಫಿಲಮು ಅವ್ರದ್ದು ಜೀವನ ಯಶಸ್ಸು ತಂದ್ಕೊಡ್ಲಿ. ನಮಗೆ ಬಾಸ್ ಅಂದರೆ ತುಂಬಾ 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 ಇಷ್ಟ. ಬಾಸ್ ನೋಡಂತುವೆ ತುಂಬ ಖುಷಿ ಆಗ್ಬಿಟ್ಟಿದೆ, ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಯ್ತಿಲ್ಲ. ಯಾಕಂದರೆ ಬಾಸ್ನ ಮೊದಲು ಒಂದ್ಸಲ ಗುಂಡ್ಲುಪೇಟೆಯಲ್ಲಿ ನೋಡಿದ್ದೆ ಶೋ ಅಲ್ಲಿ, ಅದು ಬಿಟ್ಟರೆ ಇದೇ ನೋಡ್ತಾ ಇರೋದು. ನಾನು 7 ವಯಸ್ಸು ಇದ್ದಾಗಿಂದನೂ ನಾನು ಬಾಸ್ ಫ್ಯಾನು, ಪ್ರತಿ ಒಂದು ಫಿಲಮ್ನು ನೋಡ್ಕೊ ಬಂದಿದ್ದೀನಿ. ಅವ್ರ ಆ್ಯಕ್ಟಿಂಗ್ ಅಂತೂ ಸೂಪರು, ಎರಡು ಮಾತೇ ಇಲ್ಲ. ಅವ್ರ ಮನಸ್ಸಂತೂ ಮೃದ, ದೇವರ ರೂಪ, ನಮ್ಮ darshan ತೂಗ ದೀಪ. ಅವನ ಥರ ಕನ್ನಡ ಫಿಲಮ್ ಇಂಡಸ್ಟ್ರಿಲಿ ಯಾರು ಮಾಡೋಕ್ಕಾಗಲ್ಲ, ಮಾಡೋಕ್ಕೆ ಸಾಧ್ಯನೇ ಇಲ್ಲ. Boss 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 boss, ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು? ದೇವರ ರೂಪ, ತೂಗ ದೀಪ.
darshan
ಜೈ DBoss.
ಜೈ DBoss.
Birthday birthday.
Wish ಮಾಡಕ್ ಬಂದ್ರಾ?
ಹಾ, ವಿಶ್ ಮಾಡಕ್ ಬಂದ್ವಿ.
ಹೆಂಗ್ ವಿಶ್ ಮಾಡ್ತೀರಾ?
ಹೆಂಗ್ ಮಿಸ್ ಮಾಡಿದ್ವಿ ಅಂದ್ರೆ ಹಿಂಗ್ ಕೈ ಇಟ್ಕೊಂಡು ಮಿಸ್ ಮಾಡಿದ್ವಿ ಅಷ್ಟೇ ನಾವು.
ಇಷ್ಟನಾ darshan ಅಂದ್ರೆ?
ಇಷ್ಟನೇ. ನಾವ್ ಹಿಂದೂಪುರದಿಂದ ಬಂದಿದ್ದೀವಿ.
ಓಕೆ, ಯಾವ ಸಿನಿಮಾ ಇಷ್ಟ ಆಗುತ್ತೆ?
ನಾವೆಲ್ಲ ನೋಡ್ತೀವಿ.
ಯಾವ್ದು ಬಿಟ್ಟಿಲ್ಲ?
ಎಲ್ಲ ನೋಡ್ತೀವಿ.
ಏನಕ್ಕೋಸ್ಕರ darshan ಇಷ್ಟ?
ಸುಮ್ನೆ ನೋಡ್ಬೇಕು ಅನ್ನಿಸ್ತೈತೆ, ಬರ್ತೀವಿ ಅಷ್ಟೇ.
ಹೌದಾ? ಯಾರು ಬಂದಿದ್ದೀರಾ?
ಈಗ ಇಷ್ಟೊಂದು ಜನನೂ ಬಂದಿದ್ದೀವಿ.
ಎಲ್ಲ ಫುಲ್ ಫ್ಯಾಮಿಲಿ ಬಂದಿದ್ದೀರಾ? ಬನ್ನಿ, ಹತ್ರ ಬನ್ನಿ.
ಇವ್ರು ಮಾತ್ರ ಹೋಗಿ ನೋಡ್ಕೊ ಬಂದಿದ್ದಾರೆ ಅಷ್ಟೇ.
ಓಕೆ, ಹೆಂಗ ಅನಿಸ್ತದೆ ಹೇಳಿ, ಮಾತಾಡಿ.
ತುಂಬಾ ಖುಷಿ ಆಗ್ತಾ ಇದೆ.
ಮೀಟ್ ಮಾಡ್ಕೊಂಡ್ ಬಂದ್ರ? ಎಷ್ಟು ಖುಷಿ ಆಯ್ತು?
ತುಂಬಾ ಖುಷಿ ಆಯ್ತು.
ಓಕೆ, ಬರೀ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರಿ, ಡೈರೆಕ್ಟ್ ಆಗಿ ನೋಡಿದ್ರೆ ಹೆಂಗೆ?
ಡೈರೆಕ್ಟ್ ಅಲ್ಲಿ ತುಂಬಾ ಚೆನ್ನಾಗಿ
ಆ ಖುಷಿ
ಆಗಲ್ಲ. ಫಸ್ಟ್ನೇ ಸರಿ ಅಲ್ಲ ನೋಡಿರೋದು, ಒಂಥರ ಏನೋ ಇದು. ಇನ್ನ ಫಸ್ಟ್ನೇ ಸರಿ ಅಲ್ಲ ಇದು, ಅದಕ್ಕೆ.
ಓಕೆ, ಒಂದ್ಸರಿ ಎಲ್ಲ ಸೇರ್ಕೊಂಡು ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ಬಿಡಿ.
ಹುಟ್ಟು ಹಬ್ಬದ ಶುಭಾಶಯಗಳು. ಹುಟ್ಟು ಹಬ್ಬದ ಶುಭಾಶಯಗಳು.
ಯಾದಗಿರಿ ಸೈಜ್.
ಯಾದಗಿರಿಯಿಂದ ಬಂದ್ರ? darshan ಅಂದ್ರೆ ಇಷ್ಟ?
ಇಷ್ಟ ರೀ.
ವಿಶ್ ಮಾಡಕ್ ಬಂದಿದ್ದೀರಾ? ಹೆಂಗ್ ವಿಶ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಓಕೆ, ಏನ್ ಇಷ್ಟ ಆಗುತ್ತೆ?
ಪ್ರತಿಯೊಂದು ಪಿಕ್ಚರ್ ನೋಡ್ತಾ ಇರ್ತೀವಿ.
ಎಲ್ಲ ಇಷ್ಟ ಆಗುತ್ತೆ?
ಎಲ್ಲ ಪಿಕ್ಚರ್.
ಓಕೆ, ಸೊ ಈಗ ಸಡನ್ ಆಗಿ ಕಾಣಿಸ್ಕೊಳ್ತಿದ್ದಂಗೆ ಹೆಂಗ್ ಅಂತೀರಾ ಅವ್ರನ್ನ? ಖುಷಿ ಆಗುತ್ತೆ?
ಖುಷಿ ಆಗುತ್ತೆ ರೀ ತುಂಬಾ.
ಓಕೆ, ಸೊ ಎಷ್ಟು ಜನ ಬಂದಿದ್ದೀರಾ?
ನಾವ್ 8 ಜನ ಇದ್ದೀವಿ ರೀ. ಗಂಡ್ ಮಕ್ಳು ಇದಾರೆ, ಲೈನ್ ಹಚ್ಚಿದಾರೆ, ಅವ್ರಿಗೆ ಬಿಟ್ಟಿಲ್ಲ.
ಹಾ ಹಾ ಸೊ ಖುಷಿ ಆಗ್ತದೆ ಅವ್ರು.
ಹೆಣ್ಮಕ್ಳು ಅಷ್ಟೇ ಬಂದಿದ್ದೀವಿ. ತುಂಬಾ ಖುಷಿ.
ಹೆಂಗೆ ಒಂದ್ಸರಿ ವಿಶ್ ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಡಿ ಎಲ್ಲ ಸೇರ್ಕೊಂಡು.
ಬೋಲ್ ಮಸ್ತ್ ಬೋಲ್.
Wish happy birthday.